ಈ ಸಂದರ್ಭದಲ್ಲಿ ಒಂದು ಸ್ಟೇಟ್ಮೆಂಟ್ ಬರ್ತಾ ಇದೆ ಯಾರು ಕಾಂಗ್ರೆಸ್ಸಿಗರಿಂದ, ಏನಂದರೆ ಹಿಂದೂ ರಾಷ್ಟ್ರ ಮಾಡ್ಬಿಡ್ತಾರೆ, ಹಿಂದೂ ರಾಷ್ಟ್ರದ ಹುನ್ನಾರ ನಡೀತಾ ಇದೆ ಅಂತೇಳಿ. ಸರ್, ಇಲ್ಲಿ ಹಿಂದೂಗಳೇ ಮೆಜಾರಿಟಿ ಇರೋದ್ರಿಂದ ಯಾಕೆ ಇದು ಹಿಂದೂ ರಾಷ್ಟ್ರ ಆಗಬಾರ್ದು? ಇವ್ರ ಮೈಂಡಲ್ಲಿ ಏನು ಮೈಂಡ್ ಸೆಟ್ ಏನು ಮೈಂಡ್ ಸೆಟ್ಟಲ್ಲಿ ಇವರು ಈ ಸ್ಟೇಟ್ಮೆಂಟ್ ಕೊಡ್ತಾರೆ? ಯಾಕಂದರೆ ಸ್ವತಂತ್ರ ಪೂರ್ವದಲ್ಲಿದ್ದಂಥ ಕಾಂಗ್ರೆಸ್ಸು ಅವತ್ತು ವಿಸರ್ಜನೆ ಆಯಿತು ಅಂದಮೇಲೂ ಇವರು ಮುಂದಕ್ಕೆ ಅದೇ ಕಾಂಗ್ರೆಸ್ಸು ಆರ್ ಎಸ್ ಎಸ್ನವ್ರ ಕೊಡುಗೆ ಏನು ಅಂತ ಕೇಳ್ತಾರೆ ಒಂದು ಕಡೆ. ಇದೇ ರಾಮ ಮಂದಿರ ಹೋರಾಟಕ್ಕೆ ಆರ್ ಎಸ್ ಎಸ್ನವ್ರ ಕೊಡುಗೆ ಅಪಾರವಾಗಿದೆ, ಲಕ್ಷಾಂತರ ಜನ ಪ್ರಾಣ ಕೊಟ್ಟಿದ್ದಾರೆ. ಆದರೆ ಇವತ್ತು ಇದನ್ನ ಕ್ಲೈಮ್ ಮಾಡೋದಕ್ಕೆ ಯಾಕೆ ಬರ್ತಾರೆ ಇವರು?
ಫಸ್ಟ್ ಆಫ್ ಆಲು ನಿಮಗೆ ಕನ್ಫ್ಯೂಷನ್ ಬೇಡ. ಯಾವ ಹೆಸರಲ್ಲಿ ಕರೆದ್ರೂ ಕೂಡ ಹಿಂದೂಗಳಿರುವ ರಾಷ್ಟ್ರ ಹಿಂದೂ ರಾಷ್ಟ್ರವೇ, ಹಿಂದೂಗಳಿರುವ ರಾಷ್ಟ್ರ ಹಿಂದೂ ರಾಷ್ಟ್ರವೇ, ನಂಬರ್ ಒನ್. ನಂಬರ್ ಟು, ನೀವು ಇಲ್ಲಿಂದ ಅರಬ್ಬಿಗೆ ಹೋಗ್ತೀರಿ, ದುಬೈಗೆ ಹೋಗ್ತೀರಿ ಕೆಲಸ ಹುಡ್ಕೊಂಡು, ಅವ್ರು ನಿಮ್ಮನ್ನು ಐಡೆಂಟಿಫೈ ಮಾಡೋದು ಹಿಂದೂಸ್ತಾನಿ ಅಂತ,
ಹಿಂದಿ ಅಂತ. ಎಸ್,
ಹಿಂದೂಸ್ತಾನಿ ಅಂತಲೇ ಐಡೆಂಟಿಫೈ ಮಾಡೋದು, ಗುರುತಿಸೋದು. ಈಗ ನಿಮ್ಮ ಮನೆತನವನ್ನು ಏನಂತ ಗುರುತಿಸ್ತಾರೆ? ಅಲ್ಲ, ನಿಮ್ಮ ಮನೇನ
ಗೌಡ್ರು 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 ಪಾಟೀಲ್ರು ಅಂತಾರೆ,
ನಾ ಈಗ ನಾನು ನನ್ನ ಮನೆ ಹನುಮಕ್ಕನವ್ರ ಮನೆ, ಹಾಗೆ
ಆ ಪಾಟೀಲ್ರು ಪಾಟೀಲ್ರ ಮನೆ ಅಂತ ಗುರುತಿಸ್ತಾರೆ.
ಪಾಟೀಲ್ರು.
ಯಾಕೆ ಗುರುತಿಸ್ತಾರೆ?
ನಾವಲ್ಲಿ ಪಟೇಲರಾಗಿದ್ವಿ ಹಳ್ಳಿನಲ್ಲಿ.
ನೀವು ಪಟೇಲ್ರಾಗಿದ್ದ ಕಾರಣಕ್ಕೆ ಪಟೇಲ್ರ ಮನೆ ಅಂತ ಗುರುತಿಸ್ತಾರಲ್ವಾ? ಹಾಗಾಗಿ ಆ ಪಟೇಲ್ರ ಮನೆ ಅಂತ ಹೇಗೆ ನಿಮ್ಮ ಮನೆಯನ್ನು ಗುರುತಿಸ್ತಾರೋ, ಈ ದೇಶನ ಹಿಂದೂಗಳಿರೋ ಕಾರಣಕ್ಕೆ ಹಿಂದೂಗಳು ಹಿಂದೂಸ್ತಾನ ಅಂತ ಕರೀತಾರೆ. ಮತ್ತು ಹಿಂದೂ ಅನ್ನೋದು ವೇ ಆಫ್ ಲೈಫ್ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಹಿಂದೂ ಅನ್ನೋದು ಜಾತಿ ಅಲ್ಲ, ಹಿಂದೂ ಅನ್ನೋದು ಮತ ಅಲ್ಲ, ಮತ ಬೇರೆ, ಜಾತಿ ಬೇರೆ. ಇದು way of life. Way of life ಇರೋ ಕಾರಣಕ್ಕೋಸ್ಕರ ಒಂದು ಒಂದು ಶ್ಲೋಕದಲ್ಲಿ ಹೇಳುತ್ತೆ, ಹಿಮಾಲಯಂ ಸಮಾರಭ್ಯ ಯಾವದಿಂದು ಸರೋವರಂ ತಂ ದೇವ ನಿರ್ಮಿತಂ ದೇಶಂ ಹಿಂದೂಸ್ತಾನಂ ಪ್ರಚಕ್ಷತೆ. ಉತ್ತರದ ಹಿಮಾಲಯದಿಂದ ದಕ್ಷಿಣದ ಹಿಂದೂ ಮಹಾಸಾಗರದವರೆಗೂ ಹರಡಿರ್ತಕ್ಕಂಥ ವಿಶಾಲವಾದ ಭೂಭಾಗವನ್ನು ಹಿಂದೂಸ್ತಾನ ಅಂತ ಕರೆದ್ರು. ಅದ್ರ ವ್ಯಾಪ್ತಿನಲ್ಲಿ ಯಾರು ಇರ್ತಾರೋ ಹಿಂದೂಗಳು ಅಂತ ಕರೆದ್ರು.
ಅವ್ರನ್ನ ಹಿಂದೂಗಳು.
ಹಾಗಾಗಿ ಅದಕ್ಕೆ ಪರ್ಯಾಯ ಶಬ್ದಗಳೇನು? ಭಾರತ ಒಂದು ಪರ್ಯಾಯ ಶಬ್ದ, ಭಾರತೀಯರು ಒಂದು ಪರ್ಯಾಯ ಶಬ್ದ, ಭಾರತ ಮತ್ತು ಭಾರತೀಯರು. ಇದರಲ್ಲಿ ಇದರಲ್ಲೇನಾದ್ರು ಡಿಸ್ಪ್ಯೂಟ್ ಇದೆಯಾ?
ಇಲ್ಲ.
ಹಾಗಾಗಿ ಇದರಲ್ಲೂ ಯಾವುದೇ ಡಿಸ್ಪ್ಯೂಟ್ ಇಲ್ಲ. ಅದು ಮತ ಅಲ್ಲ, ಅದು ಜಾತಿ ಅಲ್ಲ, ಅದೊಂದು ಭಾಷೆ ಅಲ್ಲ, ಅದನ್ನು ಮೀರಿದ್ದದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.